ಮಗ ಹೋಗಿರೋದಕ್ಕೆ ಭಾಳ ನೋವು ತಿಂದ್ವಿ ಸರ್. ನಮ್ಮ ಯಜಮಾನ್ರು ಹೋದರು. ನಮಗೆ ಎಷ್ಟು ಕಷ್ಟ ಐತೆ ಅನ್ನೋದು ನಮಗೆ ಗೊತ್ತು. ಏನು ಇವತ್ತು ರಿಲೀಸ್ ಆಗಿದ್ದಾನೆ ಅಂತ ಸುದ್ದಿ ಕೇಳಿದ್ರೆ ಸಂತೋಷ ಆತ ಸರ್.
ತುಂಬ ಕಷ್ಟಪಡ್ತಾ ಇದ್ರಿ ಇಷ್ಟೊಂದು.
ತುಂಬ ಕಷ್ಟ ಕಷ್ಟ ಅಂದರೆ ಹೇಳ್ಬಾರ್ದು ಸರ್ ನಮ್ಮದು. ನಾನು ಇಷ್ಟೇ ಸರ್ ಮಾತಾಡೋಕೆ ನನಗೆ.
ಯಾರ್ದೋ ಅಭಿಮಾನದ ಮೇಲೆ ಹೋಗಿ.
ಹೋಗಿ ಹಿಂಗೆ ಸಿಗಾಕೊಂಡು ಇದಾಗಿದ್ದಾನೆ, ಏನು ಮಾಡೋಕು?
ಹ್ಮ್.
ನೀವೇ ಪರಿಹಾರ ಕೊಟ್ಟು ಬಿಡಿಸ್ಕೊಡ್ಬೇಕು ಅಷ್ಟೇ. ನಾವು ಅದೇ ನೋಯ್ತು ಸಹ ಮಾತಾಡೋಕೆ ನನ್ನ ಕೈಲಿ ಜಾಸ್ತಿ ಮಾತಾಡೋಕ್ಕಾಗಲ್ಲ. ಇಷ್ಟೇ ನಿಮ್ಗೆ ಕೇಳ್ಕೊಂತೀನಿ ನಾನು ಅಷ್ಟೇ.
ಅಂದ್ರೆ ದುಡಿಯೋ ಮಗ ಹೋಗಿ ಜೈಲಲ್ಲಿ ಇದ್ದ ಇಷ್ಟು ತಿಂಗಳು.
ಇವಾಗ ರಿಲೀಸ್ ಆಯ್ತು. ಇಷ್ಟು ದಿನ ಹೇಗೆ ಸಂಸಾರ ನಡೆಸಿದ್ರಮ್ಮ, ಹೇಗೆ?
ಹಂಗೆ ಮತ್ತು ಹೂವು ಪವ್ವ ಕಟ್ಟಿ ಜೀವನ ಮಾಡಿದ್ವಿ ಸರ್ ನಾವು. ಮತ್ತೆ ಏನು ಮಾಡೋಕು? ದುಡಿಯೋ ಮಗ ಹೋಗಿ ಅಲ್ಲಿ ಕುಂತಿದ್ದಾನೆ ಅಂದಮೇಲೆ ಮತ್ತೆ ಏನಾದರೂ ಹೊಟ್ಟೆಪಾಡಿಗೆ ಮಾಡಲೇಬೇಕಲ್ಲ.
ಸುಮಾರು 7 ತಿಂಗಳಾಯ್ತು.
ಹ್ಞೂ, 7 ತಿಂಗಳಾತು, ಚೆನ್ನಾಗಿದ್ದಿಲ್ಲ, ಬ್ಲಡ್ ಹಾಕ್ಸ್ಕೊಂಡೆ.
ಈ ಕಡೆ
ಯಾರು ನಮ್ಮ ಕಷ್ಟಗಳು ಯಾರು ಕೇಳ್ತಾರೆ ಹೇಳು?
ಅಮ್ಮ, ಈ ಕಡೆ ನೋಡಿ.
ನನ್ನ ಮಗ ಹೋಗಿ ದುಡಿಯೋ ಮಗ ಅಲ್ಲಿ ಹೋಗಿ ಕುಂತಾನಲ್ಲ.
ಹ್ಞೂ, ಯಜಮಾನ್ರನ್ನ ಕಳ್ಕೊಂಡು
ಯಜಮಾನ್ರು ಕಳ್ಕೊಂಡು ಅಷ್ಟು ಇನ್ನು ದುಡಿಯೋಂಥ ಯಜಮಾನ್ ಕಳ್ಕೊಂಡೆ, ಅದಕ್ಕಿನ್ನೂ ನೋವು.
ಅಂದ್ರೆ ಅವನಿಗೆ ಅಭಿಮಾನದ ಹೆಸರಿನಲ್ಲಿ ಕರ್ಕೊಂಡೋಗಿ ಮೋಸ ಮಾಡಿದ್ರು ಅಂತೆಲ್ಲ ಹೇಳ್ತಾ ಇದ್ರಿ ನೀವು.
ಯಾರ್ಯಾರು ಮೋಸ ಮಾಡಿದಾರೋ ಏನೋ ದೇವ್ರಿಗೆ ಗೊತ್ತು ಸರ್. ನಮಗೆ ನನ್ನ ಕೈಲಿ ಮಾತಾಡೋಕ್ಕಾಗಲ್ಲ ಇಷ್ಟೇ.
ಈಗ ಜಾಮೀನಾಗಿರೋ ತಿಳಿತಾ ನಿಮಗೆ?
ನಾನು ದಯವಿಟ್ಟು ಜಾಮೀನಾಗಿರೋ TV ನೋಡಿದ್ದೀನಿ ಸರ್.
ಹಾಂ,
ಇಷ್ಟೇ ನಾನು ಕೇಳ್ಕೊಳ, ನಾನು ಇನ್ನೇನು ಮಾತಾಡೋಕ್ಕಲ್ಲ. ನನ್ನ ಕೈಲಿ ಚೆನ್ನಾಗಿಲ್ಲ ಸರ್. ನನ್ನ ಕೈಲಿ ಮೊನ್ನೆಗೆ ನಾ ರಕ್ತ ಹಾಕ್ಸ್ಕೊ ಬಂದೀನಿ.
ಓಕೆ ಓಕೆ, ಆಯ್ತು.
ನಾನು ಇವ್ರನ್ನ ಕೇಳ್ದಟ್ಕೆ ಎದೆ ಡವ ಡವ ಅಂತತ್ ನನಗೆ. ಪರಿಸ್ಥಿತಿಯಾಗಿಲ್ಲ ಸರ್ ನಾನು. ನನಗೆ ಚೆನ್ನಾಗಿಲ್ಲ ಗ್ಯಾರಂಟಿ, ಜಾಸ್ತಿ ಮಾತಾಡೋಕ್ಕಾಗಲ್ಲ.
ಅಮ್ಮ, ಜಾಸ್ತಿ ಮಾತಾಡ್ಬೇಡಿಮ್ಮ, ಒಂದು ನಿಮಿಷ.
ನಾನು ಏನಂತ ಮಾತಾಡೋಣ ಹೇಳ್ರಿ ಸರ್.
ಈಗ ನಾವು ಹೇಳ್ತೀವಮ್ಮ, ನಾವು ಹೇಳ್ತೀವಿ.
ಈಗ ಬೇಲ್ ಆಗಿದೆ, ಎಲ್ಲರಿಗೂ ಒಟ್ಟಿಗೆ ಮಾತಾಡ್ಬಿಡ್ರಿ.
ಒಮ್ಮೆ ಮಾತಾಡ್ಬೇಡಮ್ಮ, ಎಲ್ಲರೂ ಸೇರಿ ಒಮ್ಮೆ ಮಾತಾಡ್ಬೇಡಿ.
ಒಂದೇ ಒಂದೇ ಸರಿ.
ಬನ್ನಿ ಅಮ್ಮ, ಬನ್ನಿ.
ಏನಂತ ಮಾತಾಡ್ಬೇಕು ಹೇಳ್ರಿ ಸರ್.
ನಾನು ಅದು
ಏನು ಹೇಳ್ಬೇಕು ನೀವೇ ಹೇಳ್ರಿ, ನನಗೇನು ಅರ್ಥ ಆಗಲ್ಲ ಸರ್ ನನಗೆ.
ಒಂದು ನಿಮಿಷ, ಒಂದು ನಿಮಿಷ ಅಣ್ಣ, ಒಂದು ನಿಮಿಷ. ಈಗ.
ಹೇಳ್ಬೇಕು ಅನ್ನೋದು ಅರ್ಥ ಆಗಲ್ಲ ನೋಡ್ರಿ.
ನೋಡಮ್ಮ, ಇದು ಲಾಸ್ಟು, ಇವತ್ತು ಮುಗೀತು. ನಿಮ್ಮ ಮಗ ಬಂದ್ಮೇಲೆ ಚೆನ್ನಾಗಿದೆ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.